ಸಿಹಿ.
ನನಗೆ ಬಾಳ ಬಂಗಾರ. ಹ್ಞೂ, ನಾನು ಬಂಗಾರ, ನೀನು ಬಂಗಾರ.
ಏಯ್, ಏಕೆ?
ಇವಾಗ ನೋಡು ಹಂಗೆ.
ಬಿಡ್ತಿಲ್ವಂತೆ. ಜಂಪ್ ಮಾಡು, ಜಂಪ್ ಮಾಡು, ಜಂಪ್ ಮಾಡು. ಹ್ಞೂ, ಮಾಡು ಮಾಡು, ಜಂಪ್ ಮಾಡು.
ನಾನೇ ಕೊಡ್ತಾ ಇದ್ದೀನಿ ಇವಾಗ. ನಾನೇ ಕೊಟ್ಟರೆ ತಿಂತಾನೆ.
ಜಂಪ್ ಮಾಡು.
ಇರೋ ರೋಹಿ, ಬಿಡ್ಬೇಡ, ಮಾಡ್ಲಿ.
ಬಾ ಬಾ.
ಜಂಪ್ ಸಿ, ಜಂಪ್.
ಸುಮ್ಮನೆ ಹೋಗು.
ಕಳಿಸ್ರೆ ಅಂತವಳೆ.
ಇಳ್ದೋಗು, ಹೋಗಿ ಇಳ್ದಿಬಿಟ್ಟು. ನಾನು ನಿಲ್ಲಿಸಲ್ಲ, ನಾನು ಇಳಿಸಲ್ಲ, ಹೋಗು.
ಬಿಡು ಅಂತ.
ಮಾವಿನಕಾಯಿ ತಗೊಬಂದ ನೋಡು. ಅಯ್ಯೋ, ಓಡ್ಬಿಟ್ಲು ಜೋ. ಅಲ್ಲ, ಏನೋ ತಗೊಬಂದ ನಂಗೆ ಕೊಡು ಅಂತ. ಮಾವಿನಕಾಯಿ ಬಂಗಾರಿ ಅದು. ಸಿಹಿಮ, ಮಾವಿನಕಾಯಿ ತಿನ್ನಕ್ಕೆ ಹೋಗ್ತೀಯಾ? ನೋಡು.
ನಿಂಗೆ ಬೇಕೇನೆ? ನಿಂಗೆ.
ಅವಳಿಗೆ ಒಂಚೂರು ಕೊಡು. ಹ್ಞೂ ಹ್ಞೂ.
ಅಲ್ಲ, ಹುಳಿ ಬಂದ್ಬಿಡ್ತು.
ಅಯ್ಯೋ, ಮಾವಿನಕಾಯಿ ತಿಂತಾರೆ, ಹೆಂಗೆ ತಿಂತಾಳೆ ಹಲೋ.
ಅಮ್ಮ, ಮಾದೇಶ್ವರ ಬೆಟ್ಟಕ್ಕೆ ಹೋಗೋಣ.
ಜಿಂಗುಡ್ಲು.
ಏಳು ಮಲೆ ಮ್ಯಾಲೆ
ಮಾವಿನಕಾಯಿ ಬೇಕಾ ನಿನಗೆ?
ಹಾ.
ನೋಡು. ಏ, ಸಿಹಿ, ಮಾವಿನಕಾಯಿ ತಿಂತ ಇದೆಯಾ? ಹುಳಿಯದು ಯಪ್ಪ. ಸಿಹಿ, ಅಯ್ಯೋ. ಅಲ್ಲಿ ನೋಡಿ.
ಕಟ್ಬಿಟ್ಟಿದ್ದೀನಿ.
ಕೊಡು, ಪರವಾಗಿಲ್ಲ, ನನ್ನ ತಮ್ಮ ತಾನೆ.
ಹ್ಞೂ.
ಈ ತಾತ ಚೆನ್ನಾಗಿ ಹೇಳ್ತಾರೆ ಅಲ್ವಾ?
ಸಿಹಿ.
ವಾ.
ಅಲ್ಲ, ಒಳಗೆ ಬೇಕಂತೆ ಮಾವಿನಕಾಯಿ. ಚಪ್ರಿಸ್ ಚಪ್ರಿಸ್ಕೊಂತ ತಗೋ ಬಂಗಾರ.
ಸ್ವಲ್ಪ ಕೊಡು.
ಇರು ಇರು. ಸಾಕು, ಹುಳಿ ಹುಳಿ ಮಾವಿನಕಾಯಿನೇ ಈರ ತಿಂತ, ಮಾವಿನಕಾಯಿ ತಿಂತಾರ ನೋಡಲ್ಲಿ.
ಯವ್ವ, ಒಳೆ ಹೆಂಗ್ ತಿಂತಾಳ ನೋಡೋದನ್ನ.
ನೀರು ಬಾಟ್ಲು ಕಡೆ ಬೇಗ ಇಲ್ಲಿ ತಗೊಳಕಂತ.
ಅಷ್ಟು ಹುಳಿ ಐತೆ.
ಸಾಕು ಸಿಹಿ. ಅಯ್ಯಪ್ಪ, ಅವಳಿಗೆ ನೀರು ಕೊಡು. ಹೋಗು, ಮಾವಿನಕಾಯಿ ತಿಂದಾಯ್ತಲ್ಲ, ಹೋಗು ಹೋಗು.
ಅಲ್ಲಿ ನೋಡು.
ಚಪ್ಪಿಸ್ಕೊಂಡು ಚಪ್ಪಿಸ್ಕೊಂಡು ತಿಂತಾಳೆ, ಹೋಗಿ ಸಾಕು. ಹೋಗಿ, ಕರಿತಾರೆ ನಿನ್ನೆ.
ಬಿಡು ಕೆಳಗಡೆ. ಅವಳು ಮಲ್ಕೊಂಡ್ಮೇಲೆ ಎತ್ಕೊಂಡು ಮಲಗಿಸ್ಕೊ.
ಸಿಹಿ.
ನಾನೇ ಕೊಟ್ಟಿರೋ ತಿಂತಾ ಇಲ್ಲ.
ಅವಳಿಗೆ ಅಲ್ಲಿ ಮಾವಿನಕಾಯಿ ಬೇಕು ಆ ರಾಜನ ಹತ್ರ. ಸಿಹಿ, ಮಾವಿನಕಾಯಿ ಬೇಕಾ ಬಂಗಾರ? ಹೋಗು. ಹ್ಞೂ, ಇಳಿ. ಹಾಂ, ಇಳಿ. ಈ ನಿಧಾನ ನಿಧಾನ, ಇಳಿ ಇಳಿ ಇಳಿ. ಹಾಂ, ಬಾಯ್. ಅಯ್ಯೋ, ಕೊಡು ಒಂಚೂರು, ಕಿತ್ಬಿಟ್ಟು ಸಾಕು. ಆಮೇಲೆ ಒಂಚೂರು ಕೊಡು ಸಾಕು, ಜಾಸ್ತಿ ಕೊಡಬೇಡ, ಹುಳಿ. ನಂಗೆ ಒಂಚೂರು ಕೊಡು. ಓಯ್, ಅಲ್ಲೋಡು ಅಲ್ಲೋಡು.
ಲೌಡಲ್ಲಿ.
ಸಾಕು ಸಿಹಿ.
ಊಟ ಇಲ್ಲ ಅದು ಇರೋದು. ನಾನು ಇವಾಗ ಶಾಕ್ ಆದೆ, ಟ್ರೈನ್ ಸ್ಟೇಷನ್ ಹೆಸರೇ ಲೌಡೇಲಿ.
ಬಾಯ್. ಹ್ಞೂ, ಸಾಕು, ಹೋಗು.
ಇಲ್ಲ ನೋಡ್ಬೇಕಂದ್ರೆ ಸಿ ಬ್ರೋ.
ಲೋಗಡೆಯಲ್ಲಿ.